ರಾಜ್ಯದಲ್ಲಿ ಸಂಚಲನ ಮೂಡಿಸಿರುವ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ಹಸ್ತಾಂತರಿಸಬೇಕು ಹಾಗೂ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಡಿಕೆ ಶಿವಕುಮಾರ್ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಒತ್ತಾಯಿಸಿ ಜೆಡಿಎಸ್ನಿಂದ ಈ ದಿನ ಪ್ರತಿಭಟನೆಯನ್ನ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿ ರಾಜ್ಯಪಾಲರಿಗೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಮೂಲಕ ಶಿವಮೊಗ್ಗ ಜಿಲ್ಲಾ ಜನತಾದಳ ಆಗ್ರಹಪೂರ್ವಕ ಒತ್ತಾಯ ಹಾಗೂ ಮನವಿ ಸಲ್ಲಿಕೆ ಮಾಡಿದರು. ಪ್ರಕರಣದಲ್ಲಿ ರಾಜಕೀಯ ಹಸ್ತಕ್ಷೇಪವಿದ್ದು ಸಿಬಿಐಗೆ ವಹಿಸಬೇಕು ಎಂದು ಒತ್ತಾಯಿಸಿದರು. ಈ ವೇಳೆ ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯಾ ನಾಯ್ಕ್ ಹಾಗೂ bhadravathi ಯ ಶಾರದಾ ಅಪ್ಪಾಜಿಗೌಡ, ಜೆಡಿಎಸ್ ವರಿಷ್ಠರಾದ ಕೆಬಿ ಪ್ರಸನ್ನಕುಮಾರ್, ಕಡಿದಾಳ್ ಗೋಪಾಲ್, ಜೆಡಿಎಸ್ ಜಿಲ್ಲಾಧ್ಯಕ್ಷರು ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪೆನ್ಡ್ರೈವ್ ಪ್ರಕರಣದಲ್ಲಿ ನೇರ ಹಸ್ತಕ್ಷೇಪ ಮಾಡಿರುವ ಡಿ.ಕೆ. ಶಿವಕುಮಾರ್ ಅವರನ್ನು
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಅನ್ಯಾಯ, ಅನ್ಯಾಯ. ರಾಜ್ಯ ಸರ್ಕಾರವು ತನಿಖಾ ಸಂಸ್ಥೆಯನ್ನು ದುರುಪಯೋಗಪಡಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಶಿವಕುಮಾರ್ಗೆ ಬೇಕೇ ಬೇಕು. ಎಲ್ಲಿವರೆಗೂ ಒಪ್ಪಿಸಲೇಬೇಕು, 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 ಒಪ್ಪಿಸಲೇಬೇಕು.
ದಯವಿಟ್ಟು ಕಾರ್ಯಕರ್ತರಲ್ಲಿ ಮನವಿ, ಇವತ್ತಿನ ಈ ಪ್ರತಿಭಟನಾ ಸಭೆ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ, ಪೆನ್ಡ್ರೈವ್ ಹಂಚಿಕೆಯಲ್ಲಿ ನೇರ ಭಾಗಿಯಾಗಿರತಕ್ಕಂತಹ ಡಿ.ಕೆ. ಶಿವಕುಮಾರ್ ಅವರ ಕೈಗೊಂಬೆಯಾಗಿದೆ. ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅನ್ನೋದಾದ್ರೆ ಈ ಕೂಡಲೇ ಈ ತನಿಖೆಯನ್ನು ಸಿಬಿಐಗೆ ವಹಿಸಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ಈ ಪ್ರತಿಭಟನಾ ಮೆರವಣಿಗೆ ಮಾಡಲಾಗಿದೆ. ಗೋಪಾಲ್ ಅವರು ಮಾತನಾಡಬೇಕಂತೇಳಿ ಕೇಳ್ಕೊಳ್ತೇನೆ.
ಘೋಷಣೆ ಹಾಕ್ರಣ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ಮೆರವಣಿಗೆ ಈ ಸಭೆ ಮಾಡ್ತಾ ಇರೋದು ಕರ್ನಾಟಕ ಸರ್ಕಾರದ ವಿರುದ್ಧ ಅವರ ಕಾರ್ಯಶೈಲಿಯ ಕೈಗೊಂಬೆಯಂತೆ SIT ತನಿಖೆಯನ್ನ ರದ್ದು ಮಾಡಬೇಕು. SIT ತನಿಖೆನ ಜನಸಾಮಾನ್ಯರು ಒಪ್ತಾ ಇಲ್ಲ. ಇವರು ನಾವು ಇದ್ರಲ್ಲಿ SIT ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಆದ್ರಿಂದ ಸಿಬಿಐಗೆ ವಹಿಸಬೇಕು ಅನ್ನೋದು ನಮ್ಮ ಎರಡನೇ ಬೇಡಿಕೆ. ಜನಸಾಮಾನ್ಯರ ಮನಸ್ಸನ್ನ ಕೆಣಕಿದಂತ ಮಂತ್ರಿಗಳಾದ DK ವೃತ್ತಿಯಲ್ಲಿ ನೂರಾರು ಜನ ಮಹಿಳೆಯರಿದ್ದಾರೆ. ಅವರ ಕಥೆ ಏನು? ಸರ್ಕಾರ ಅವ್ರ ಬಗ್ಗೆ ಚಿಂತೆ ಮಾಡಬೇಕು. ಸುಮ್ನೆ ಯಾರು ತಪ್ಪು ಮಾಡಿ ಮಂತ್ರಿಗಳಲ್ಲ ರೇವಣ್ಣ ಅವರು ಅರೆಸ್ಟ್ ಮಾಡಿದ್ರು, ಒಂದ್ ವಾರ ಇಟ್ಕೊಂಡು ಇವ್ರೇನು ತಪ್ಪಿಲ್ಲ ಅಂತ ಬಿಡುಗಡೆ ಮಾಡಿದ್ರು. ಯಾಕಿಂತ ಕೆಲಸ ಮಾಡಬೇಕು? ಬರೀ ಎಲ್ಲರೂ ಕೂಡ.
ಒಂದು ಇತ್ತೀಚೆಗೆ ನಡೀತಕ್ಕಂತಹ ಸರ್ಕಾರದ ಒಂದು ದುರ್ಬಳಕೆ ಏನು ನಡೀತಾ ಇದೆ, ಅಧಿಕಾರದ ದುರ್ಬಳಕೆ ಏನು ಮಾಡ್ತಾ ಇದ್ದಾರೆ, ಏನೋ ತೇಜೋವಧೆಯನ್ನು ಮಾಡೋಕ್ಕೆ ಹೋಗಿ ಏನೋ ಮಾಡಿಕೊಂಡು ತಪ್ಪು ಮಾಡ್ಕೊಳ್ತಾ ಇರೋದು ಬಹುಶಃ ಅವ್ರಿಗೆ ಗೊತ್ತಾಗ್ತಿದೆಯೋ ಇಲ್ಲೋ ಗೊತ್ತಾಗ್ತಿಲ್ಲ. ತಪ್ಪು ಮಾಡಿರೋರಿಗೆ ಶಿಕ್ಷೆ 100% ಆಗಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ ನಮಗೆ. ಹಾಗಂತೇಳಿ ಯಾರನ್ನೋ ತೇಜೋವಧೆ ಮಾಡೋಕ್ಕೆ ಹೋಗೋದು ಎಲ್ಲೋ ಒಂದು ದೊಡ್ಡ ತಪ್ಪದು. ಹಾಗಾಗಿ ನಮಗೆ ಈ SIT ಅವ್ರ ಮೇಲೂ ಸಹ ನಂಬಿಕೆ ಕಡಿಮೆ ಆಗಿದೆ. ಈಗ ಮೊನ್ನೆ ನಡೆದಿರ್ತಕ್ಕಂಥದ್ದು, ಸನ್ಮಾನ್ಯ ರೇವಣ್ಣ ಅವ್ರನ್ನ ಬಂಧನ ಮಾಡಿರ್ತಕ್ಕಂಥದ್ದು, ಇವೆಲ್ಲವನ್ನು ನೋಡಿದರೆ ಒಂದು ರೀತಿಯ ರಾಜಕೀಯ ಷಡ್ಯಂತ್ರನೇ ಇದೆ ಇದರಲ್ಲಿ. ನಾವು ತಪ್ಪು ಮಾಡಿರೋರ ಬಗ್ಗೆ ಸಮರ್ಥನೆ ಮಾಡ್ಕೊಳ್ಳೋಕ್ಕಂತೂ ಖಂಡಿತ ಬಂದಿಲ್ಲ. ಅವರು ಒಬ್ಬರು ಮಾಡಿರ್ತಕ್ಕಂಥ ತಪ್ಪನ್ನು ಯಾರೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲದ ವಿಚಾರ. ಹಾಗಂತ ಹೇಳಿ ಅದನ್ನು ಉಪಯೋಗಿಸ್ಕೊಂಡು ತುಂಬ ದೊಡ್ಡ ಮಟ್ಟದ ದೊಡ್ಡ ಪ್ರಮಾಣದ ಒಂದು ಷಡ್ಯಂತ್ರ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಘನತೆಗೆ ಅಲ್ಲ. ಇದು ಅವ್ರು ಮಾಡ್ತಕ್ಕಂಥ ತುಂಬ ದೊಡ್ಡ ತಪ್ಪು. ನಮ್ಮ ಕರ್ನಾಟಕದಿಂದ ನಮ್ಮ ದೇಶಕ್ಕೆ ಪ್ರಧಾನಿಯನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ನಮ್ಮದು. ಆ ಹೆಮ್ಮೆನೂ ಸಹ ಇದನ್ನೂ ಸಹ ಅವರು ನೆನಪಾರ್ಬಿಟ್ಟಿದ್ದಾರೆ. ಅದನ್ನು ಆ ಘನತೆಗೆ ಆ ಇದಕ್ಕೆ ತರಬಾರ್ದು. ಈಗ ರಾವಣನ ಆಸ್ಥಾನದಲ್ಲಿ ವಿಭೀಷಣ ಇದ್ದ, ವಿಭೀಷಣ ಏನು ಹಾಳಾಗಲಿಲ್ಲ. ಹಾಗಂತೇಳಿ ರಾಮನ ಆಸ್ಥಾನದಲ್ಲಿ ಇದ್ದಂಥ ನಮ್ಮ ಕೈಕೇಯಿಯು ತನ್ನ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ಳಿಲ್ಲ. ಎಲ್ಲರೂ ಅವ್ರವ್ರ ಮನಸ್ಥಿತಿಗೆ ಅವನಿಗೆ ಅನುಗುಣವಾಗಿ ಅವ್ರು ಇರ್ತಾರೆ. ಎಲ್ಲರೂ ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ, ಎಲ್ಲ ಇಲಾಖೆಯಲ್ಲೂ, ಎಲ್ಲ ಕ್ಷೇತ್ರದಲ್ಲೂ ಒಂದು ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥವ್ರು ಇರ್ತಾರೆ. ಅದನ್ನು ತನಿಖೆಯಲ್ಲಿ ಬರುತ್ತೆ, ಅದು ಏನಾಗುತ್ತೆ, ಅದು ಯಾವ ಷಡ್ಯಂತ್ರನೋ ಏನೋ ಏನಾಗುತ್ತೆ ಅದು ಕ್ಲಿಯರ್ ಆಗುತ್ತೆ, ಅದು ಬೇರೆ ವಿಚಾರ. ಹಾಗಂತ ಹೇಳಿ ಇಡೀ ಒಂದು ಮಸಿ ಬಳಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಇದೆ ಅಲ್ಲ ಈ ರಾಜ್ಯ ಸರ್ಕಾರದ್ದು, ತುಂಬ ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದಾರೆ. ಕೂಡಲೇ ಅವ್ರು ಎಚ್ಚೆತ್ಕೊಳ್ಬೇಕು. ಈ ರೀತಿ ಮಾಡ್ತಕ್ಕಂಥದ್ದು ಷಡ್ಯಂತ್ರ ಒಳ್ಳೆಯದಲ್ಲ. ಹಾಗಾಗಿ ನಮಗೆ SIT ಮೇಲೆ ನಂಬಿಕೆ ಇಲ್ಲ. ನಾವು CBIನ ಈ ಕೇಸನ್ನು ಹ್ಯಾಂಡ್ ಓವರ್ ಮಾಡಲಿ, CBI ಇದರ ಸಂಪೂರ್ಣ ತನಿಖೆಯನ್ನು ಮಾಡಿ ವರದಿಯನ್ನು ಕೊಟ್ಟು ತಪ್ಪಿತಸ್ಥರು ಯಾರಿದ್ದಾರೋ ಅದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಕ್ಕೆ ನಾವು ಹೇಳ್ತಾ, ಇವತ್ತು ನಮ್ಮ ರಾಜ್ಯ ಸರ್ಕಾರದಿಂದಲೂ ಕ್ಷಮಿಸ್ಬೇಕು, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು, ಎಲ್ಲ ನಮ್ಮ ಶಾಸಕರೆಲ್ಲರ ನೇತೃತ್ವದಲ್ಲಿ ನಾವು ರಾಜ್ಯಪಾಲರಿಗೆ ಹೋಗಿ ಮನವಿಯನ್ನು ಸಹ ಸಲ್ಲಿಸಿ ಬಂದಿದ್ದೀವಿ ಕಳೆದ ವಾರದಲ್ಲಿ. ರಾಜ್ಯಪಾಲರಿಗೂ CBIಗೆ ಕೊಡಬೇಕು ಇದನ್ನು, ಈ ಹಗರಣನ ಅಂತ ಹೇಳಿ. ಹಾಗಾಗಿ ನಮಗೆ ನಂಬಿಕೆ ಇದೆ, ಎಲ್ಲೋ ಒಂದು ಕಡೆಗೆ ಈ ವಿಚಾರದಲ್ಲಿ ಸೂಕ್ತವಾದ ತನಿಖೆಯಾಗಿ ಯಾರಿಗೆ ನ್ಯಾಯ ದೊರಕಬೇಕು ಅವ್ರಿಗೆ ನ್ಯಾಯ ಅಂತೂ ದೊರಕುತ್ತೆ. ಆದರೆ ಈ ರೀತಿಯ ಷಡ್ಯಂತ್ರಗಳನ್ನು ಮಾಡೋದು ಸರ್ಕಾರ ಕೂಡಲೇ ನಿಲ್ಲಿಸಬೇಕು ಅಂಥೇಳಿ ಹೇಳ್ತಾ ಇದ್ದೇನೆ.
ತನಿಖೆಯನ್ನು ಮಾಡಲಿಕ್ಕೋಸ್ಕರ SITಯನ್ನು ಪ್ರಾರಂಭ ಮಾಡಿಸಿದಾಗ ನಾವೆಲ್ಲರೂ ಕೂಡ ಅದನ್ನು ಸ್ವಾಗತ ಮಾಡಿದ್ವಿ. ಒಂದು ನಂಬಿಕೆ ಇತ್ತು, ಒಂದು ವಿಶ್ವಾಸ ಇತ್ತು, ಈ ಸರ್ಕಾರ ತನಿಖೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತದೆ ಅಂತೇಳಿ. ಆದರೆ ತನಿಖೆ ನಡೆದ ದಾರಿ ನೋಡಿದ್ರೆ ಇವತ್ತು ನ್ಯಾಯಾಲಯಗಳು ಛೀಮಾರಿ ಹಾಕುವಂಥ ಪರಿಸ್ಥಿತಿಗೆ ಬಂದಿದೆ. ಯಾರನ್ನ ಬಂಧಿಸಬೇಕೋ ಅವರನ್ನ ಬಂಧಿಸದೆ ನಿರಪರಾಧಿಗಳನ್ನ ಬಂಧಿಸಿ ಮೂಲ ಕಾರಣೀಕರ್ತರನ್ನ ಬಿಟ್ಬಿಟ್ಟು ಅವರನ್ನ ಗೆಸ್ಟ್ ಹೌಸ್ಗಳಲ್ಲಿ ಇಟ್ಟು ಇವತ್ತಿನ ದಿವಸ SIT ಕಡೆಯಿಂದ ಒಂಥರ ಕೈಗೊಂಬೆ ಮಾಡ್ಕೊಂಡಂಗೆ ಮಾಡ್ಕೊಂಡಂತಹ DK Shivakumar ಮತ್ತು ಸಿದ್ದರಾಮಯ್ಯನವರ ಸರ್ಕಾರ, ಇದನ್ನು ನಾವೆಲ್ಲರೂ ಕೂಡ ಇವತ್ತು ಖಂಡಿಸಿ ಶಿವಮೊಗ್ಗ ಜಿಲ್ಲೆಯಲ್ಲಿ ತನಿಖೆಯನ್ನು ತತ್ಕ್ಷಣ CBIಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಬಂದು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. CBI ಸಂಸ್ಥೆಗೆ ತನಿಖೆಯನ್ನು ವಹಿಸಲಿಕ್ಕೆ ಕೊಡಿ, SITಯಿಂದ ಅದನ್ನು ಬಿಡುಗಡೆಗೊಳಿಸಿ ಅಂತೇಳಿ ಒತ್ತಾಯ.